Yettinahole ಹೆಸರಲ್ಲಿ ಕಳಪೆ ಕಾಮಗಾರಿ, ಗುತ್ತಿಗೆದಾರನ ಆಟಕ್ಕೆ ಅಭಿವೃದ್ಧಿ ಅಸ್ತವ್ಯಸ್ತ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ಗ್ರಾಮದಲ್ಲಿ ಎತ್ತಿನಹೊಳೆ ಇಲಾಖೆ ವತಿಯಿಂದ ಎಸ್ಟಿಪಿ ಅನುದಾನದ ಅಲ್ಲಿ ಕಾಂಕ್ರೀಟ್ ಚರಂಡಿ ಹಾಗೂ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದ್ದು, ಸಂಪೂರ್ಣ ಕಾಮಗಾರಿ ಕಳಪೆಯಿಂದ ಕೂಡಿದೆ. ಸ್ಥಳೀಯ ಪ್ರಭಾವಿ ಮುಖಂಡರ ಜೊತೆ ಶಾಮೀಲಾಗಿರುವ ಗುತ್ತಿಗೆದಾರ ಎತ್ತಿನಹೊಳೆ ಹೆಸರಲ್ಲಿ ಅಂದಾಜು ಪಟ್ಟಿಯಂತೆ ಕಾಮಗಾರಿ ನಡೆಸದೆ, ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸದೆ, ಎಂಸ್ಯಾಂಡ್ ಬದಲು ಡಸ್ಟ್ ಬಳಸಿ, ಸರಿಯಾದ ಪ್ರಮಾಣದಲ್ಲಿ ಸಿಮೆಂಟ್ ಕೂಡ ಬಳಸದೆ ಕಳಪೆ ಕಾಮಗಾರಿ ನಡೆಸ್ತಾ ಇದ್ದು, ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗಿದೆ. ಇನ್ನು ಸ್ಥಳದಲ್ಲಿ ಯಾವುದೇ ಸಂಬಂಧಪಟ್ಟ ಇಂಜಿನಿಯರ್ಗಳು ಇರದೆ ಗುತ್ತಿಗೆದಾರನ ಪ್ರಭಾವಕ್ಕೆ ಒಳಗಾಗಿ ಕಳಪೆ ಕಾಮಗಾರಿಯನ್ನು ನಡೆಸ್ತಾ ಇದ್ದು, ಹಾಲಿ ಇರುವ ಕಾಂಕ್ರೀಟ್ ರಸ್ತೆಯ ಮೇಲೆಯೇ ಕೇವಲ 2 ಇಂಚು ಕಾಂಕ್ರೀಟ್ ಹಾಕ್ತಾ ಇದ್ದು, ಚರಂಡಿ ಕಾಮಗಾರಿಗೂ ಕೂಡ ಅಂದಾಜು ಪಟ್ಟಿಯಲ್ಲಿ ಇರುವಂತೆ ಕಂಬಿಯನ್ನ ಬಳಸದೆ, ಸರಿಯಾದ ಪ್ರಮಾಣದಲ್ಲಿ ಸಿಮೆಂಟ್ ಬಳಸದೆ ಹೆಚ್ಚು ಹಣ ಮಾಡುವ ಉದ್ದೇಶದಿಂದ ಮನಸ್ಸು ಇಚ್ಛೆ ಕಳಪೆ ಕಾಮಗಾರಿ ನಡೆಸ್ತಾ ಇದ್ದಾರೆ. ಸಾರ್ವಜನಿಕರು ಕಾಮಗಾರಿಯ ಅಂದಾಜು ಪಟ್ಟಿ ಕೇಳಿದ್ರೆ ಕೆಲ ಸ್ಥಳೀಯ ಮುಖಂಡರ ನೆರವಿನಲ್ಲಿ ಸಾರ್ವಜನಿಕರನ್ನ ಹೆದರಿಸಿರುವ ಪ್ರಸಂಗವೂ ಕೂಡ ಜರುಗಿದೆ. ಇನ್ನು ಈ ಬಗ್ಗೆ ಫೋನ್ ಮುಖೇನ ಎತ್ತಿನಹೊಳೆ ಇಲಾಖೆಗೆ ಸಂಬಂಧಪಟ್ಟ ಇಂಜಿನಿಯರ್ ಬಳಿ ಮಾಹಿತಿ ಕೇಳಿದ್ರೆ, ಕಾಮಗಾರಿ ನಡೀತಾ ಇದೆ, 6 ಇಂಚು ಕಾಂಕ್ರೀಟ್ ಹಾಕಬೇಕು, ಅದನ್ನ ಪರಿಶೀಲನೆ ನಡೆಸ್ತೀವಿ ಎಂಬ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ. ಒಟ್ಟಾರೆ ಸರ್ಕಾರದ ಯೋಜನೆಯನ್ನ ತಮ್ಮ ಲಾಭಕ್ಕೆ ಬಳಸಿ ಕಳಪೆ ರಸ್ತೆ ಮತ್ತು ಚರಂಡಿ ಕಾಮಗಾರಿ ನಡೆಸ್ತಾ ಇರುವ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗಿದ್ದು, ಕೂಡಲೇ ಕ್ರಮ ಕೈಗೊಳ್ಳುವಂತೆ ಸೋಲದೇವನಹಳ್ಳಿ ಸಾರ್ವಜನಿಕರು ಆಗ್ರಹಿಸಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ.